ಬರಬೇಕಾಗಿದ್ರೆ ಒಂದು ಮೊಬೈಲನ್ನು ಕೊಟ್ಟಿದ್ದಾರೆ.
ಓ, ಈ ಮೊಬೈಲ್ ಅವರೇ ಕೊಡಿಸಿದ್ದು?
ಅವರೇ ಕೊಡಿಸಿರೋದು. ಪಾಲ್ ಸರು, ಮಂಜುನಾಥ್ ಗೌಡ್ರು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಸಾಮೂಹಿಕವಾಗಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲೇಬೇಕು. ಇಲ್ಲಿಯವರೆಗೂ ಕೂಡ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ವಿಚಾರಣೆ ಪಾರದರ್ಶಕವಾಗಿ ನಡೀತಾ ಇದೆ, ಯಾವುದೇ ಅನುಮಾನಗಳಿಲ್ಲ, ಅವರ ಕೆಲಸವನ್ನು ಅವರು ಮಾಡ್ತಿದ್ದಾರೆ, ಎಲ್ಲ ನಿಟ್ಟಿನಲ್ಲೂ ಕೂಡ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ತನಿಖೆ ನಡೀತಾ ಇದೆ, ಎಲ್ಲ ರೀತಿಯ ವಿಷಯಗಳನ್ನು ಇಂಚು ಇಂಚಾಗಿ ಕಲೆ ಹಾಕ್ತಿದ್ದಾರೆ ಅಂತ ಹೇಳಿ ವಿಮರ್ಶನೆ ಮಾಡಲಾಗ್ತಾ ಇತ್ತು. ಆದರೆ ಇದೀಗ ಜನಸಾಮಾನ್ಯರ ಬಾಯಲ್ಲಿ ಮ್ಯಾಜಿಕ್ ಅಜ್ಜಿ ಅಂತ ಹೇಳಿ ಹೆಸರುವಾಸಿಯಾಗಿರೋ ಸುಜಾತಾ ಭಟ್ ಇದೀಗ ಎಸ್ ಐ ಟಿ ಅಧಿಕಾರಿಗಳನ್ನೇ ಸಿಕ್ಕಿ ಹಾಕಿಸುವ ಕೆಲಸವನ್ನು ಮಾಡಿದ್ದಾರೆ. ಒಂದು ಕಡೆ ಸುಜಾತಾ ಭಟ್ ಮಾತಲ್ಲಿ ಯಾವುದೇ ಹೂಳಿಲ್ಲ, ಆಕೆಯ ಮಗಳು ಅನನ್ಯ ಭಟ್ ಕೂಡ ಅಲ್ಲ, ಅವಳ ಪರ ವಕಾಲತ್ತು ವಹಿಸಿದಂಥ ವಕೀಲರಾದಂಥ ಮಂಜುನಾಥ್ ಕೂಡ ಹಿಂದೆ ಸರಿದ್ರು. ಸುಜಾತಾ ಭಟ್ ಅವರು ಗಂಟೆಗೊಂದು ಮಾತನಾಡ್ತಾ ಇರ್ತಾರೆ, ಅದು ಯಾವುದು ಕೂಡ ಸತ್ಯವಲ್ಲ. ಎಸ್ ಐ ಟಿ ಆದಿಯಾಗಿಯೂ ಕೂಡ ಈ ಕೇಸನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಂಥ ಎಲ್ರಿಗೂ ಕೂಡ ತಲೆ ಕೆಟ್ಟಂತಾದ ಅನುಭವವನ್ನು ಕೊಟ್ಟವರು ಸುಜಾತಾ ಭಟ್ ಅಜ್ಜಿ. ಇನ್ನು ಕೆಲವೊಬ್ಬರು ಇದನ್ನೇ ಸದವಕಾಶ ಎನ್ನುವಂತೆ ನಿಮಿಷಕ್ಕೊಂದು ಸ್ಟೇಟ್ಮೆಂಟ್ ಕೊಡೋ ಅಜ್ಜಿಯಿಂದ ಉದ್ದೇಶಪೂರ್ವಕವಾಗಿ ಬುರುಡೆ ಗ್ಯಾಂಗ್ ಷಡ್ಯಂತ್ರ, ಇಂಥವರೇ ನನ್ನನ್ನು ಕರೆತಂದರು, ಇವರೇ ನನ್ನ ಮೇಲೆ ಒತ್ತಡ ಹಾಕಿದ್ರು ಅಂತೆಲ್ಲ ಹೇಳಿಸುವ ಸಣ್ಣ ಬುದ್ಧಿಯನ್ನು ಕೂಡ ಮಾಡಿದ್ದನ್ನು ಕೆಲವು ಮಾಧ್ಯಮಗಳಲ್ಲಿ ನಾವು ಕಂಡಿದ್ದೀವಿ. ಅಷ್ಟು ಕೂಡ ಅರಿಯದಷ್ಟು ನಮ್ಮ ಜನ ದಡ್ರಿಲ್ಲ ಅನ್ನೋದು ನಮಗೂ ಕೂಡ ಗೊತ್ತಾಗುತ್ತೆ. ಅದು ಏನೇ ಇರಲಿ, ಅದನ್ನು ಪಕ್ಕಕ್ಕಿಟ್ಟು ಇವತ್ತು ಮಾತನಾಡ್ತಾ ಇದ್ದೀನಿ. ಇವತ್ತು ಇದೀಗ ಎಸ್ ಐ ಟಿ ಅಧಿಕಾರಿಗಳಾದಂಥ ಮಂಜುನಾಥ್ ಗೌಡ ಜೊತೆಗೆ ಗುಣಪಾಲ್ ಗೌಡ ಸುಜಾತಾ ಭಟ್ ಅವರಿಗೆ ಖುದ್ದಾಗಿ ಮೊಬೈಲ್ ಮತ್ತು ಹೊಸ ವಾಚನ್ನು ಕೊಡಿಸಿರೋ ಸುದ್ದಿ ಎಸ್ ಐ ಟಿ ತನಿಖೆಯ ಬಗ್ಗೆಯೇ ಅನುಮಾನವನ್ನು ಮೂಡುವಂತೆ ಮಾಡ್ತಾ ಇದೆ. ಸ್ನೇಹಿತರೆ, ಇದು ಸತ್ಯವಾದ ಮಾತು. ಯಾಕೆಂದರೆ ಸುಜಾತಾ ಭಟ್ ಅವರೇ ಆ ಒಂದು ಖಾಸಗಿ ಯೂಟ್ಯೂಬ್ ಚಾನಲ್ನಲ್ಲಿ ಒಪ್ಕೊಂಡಿದ್ದಾರೆ. ಸುಜಾತಾ ಭಟ್ ಅವರು ಮಾತನಾಡುವ ಭರದಲ್ಲಿ ಯೂಟ್ಯೂಬ್ ಚಾನಲ್ ಒಂದಕ್ಕೆ ಸಂದರ್ಶನ ನೀಡಬೇಕಾದ್ರೆ ಮಂಜುನಾಥ್ ಗೌಡ ಮತ್ತು ಗುಣಪಾಲ್ ಗೌಡ ಅನ್ನೋ ಅಧಿಕಾರಿಗಳು ತುಂಬ ಒಳ್ಳೆಯವರು, ಅವರ ವಿರುದ್ಧ ವಿನಾಕಾರಣ ಅನೇಕರು ಆರೋಪ ಮಾಡ್ತಾ ಇದ್ದಾರೆ, ತನಿಖೆ ಸರಿಯಾಗಿ ನಡೀತಾ ಇಲ್ಲ ಅಂತಿದ್ದಾರೆ. ಸುಜಾತಾ ಭಟ್ ಅವರು ವಿಚಾರಣೆಯ ಸಮಯದಲ್ಲಿ ಎಸ್ ಐ ಟಿ ಅಧಿಕಾರಿಗಳನ್ನು ತನಗೆ ಉತ್ತಮವಾದಂಥ ಆತಿಥ್ಯ ಕೊಟ್ಟರು, ಉತ್ತಮವಾದಂಥ ಆಹಾರ ಕೊಟ್ಟರು, ಚಾಕ್ಲೇಟನ್ನು ಕೊಟ್ಟರು ಅಂತ ಹೇಳಿ ಇದೇ ಮಂಜುನಾಥ್ ಗೌಡ ಮತ್ತು ಗುಣಪಾಲ್ ವಿರುದ್ಧವಾಗಿ ಮಾತನಾಡಿರೋದು. ಅದು ವಿರುದ್ಧವಾಗಿ ಅಂತ ನಾನು ಹೇಗೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಸಿಗಾಕೊಳ್ತಾ ಇರೋದು ಈ ಎಸ್ ಐ ಟಿ ಅಧಿಕಾರಿಗಳು. ನನಗೆ ಅತ್ಯುತ್ತಮ ಆತಿಥ್ಯವನ್ನು ಕೊಟ್ಟರು, ಮನೆ ಹೋಗಬೇಕಾದ್ರೆ ಒಂದು ಒಳ್ಳೆ ಮನೆ ನೋಡ್ಕೊಳ್ಳಿ ಅಂತ ಹೇಳಿ ಮೊಬೈಲ್ ಕೊಟ್ಟರು, ಚಾಕ್ಲೇಟ್ ಕೊಟ್ಟರು ಅಂತ ಹೇಳಿದಾಗ ಜನರಿಗೆ ಯಾವ ರೀತಿಯಾದಂಥ ಅಭಿಪ್ರಾಯ ಬರುತ್ತೆ? ಇದೇ ಮಾತುಗಳು ಇದೀಗ ಧರ್ಮಸ್ಥಳ ಕೇಸ್ನಲ್ಲಿ ತನಿಖೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದನ್ನು ಅನುಮಾನಗಳನ್ನು ಸೃಷ್ಟಿಯಾಗುವಂತೆ ಮಾಡಿಬಿಟ್ಟಿದೆ. ಅವರ ಹೇಳಿಕೆಗಳು ನಿಜವಾಗಿದ್ದರೆ ಅಂತಹ ಉಡುಗೊರೆಗಳನ್ನು ಕೊಡಲಿಕ್ಕೆ ಎಸ್ ಐ ಟಿಗೆ ಯಾವ ಅಧಿಕಾರವಿದೆ?
ಅವರ ಹೇಳಿಕೆಗಳು ನಿಜವಾಗಿದ್ದರೆ ದುಬಾರಿ ಮೊಬೈಲ್ ಹಾಗೂ ವಾಚ್ ಕೊಡಿಸ್ಲಿಕ್ಕೆ ಅಂಥ ಕಾಳಜಿ ಏನು? ಸುಜಾತಾ ಭಟ್ ಅವರು ಅವ್ರ ತಾಯಿನ ಅಥವಾ ಬಂಧು ಬಳಗನ? ಎಸ್ ಐ ಟಿ ಅಧಿಕಾರಿಗಳಿಗೆ ಅಂಥ ಕಾಳಜಿ ಯಾಕೆ? ಈಗಾಗಲೇ ಜನಸಾಮಾನ್ಯರಿಗೆ ಅನೇಕ ಅನುಮಾನಗಳು ಮೂಡ್ತಾ ಇದ್ದಾವೆ, ಗೊಂದಲಗಳು ಮೂಡ್ತಾ ಇದ್ದಾವೆ. ಎಸ್ ಐ ಟಿ ಅಧಿಕಾರಿಗಳು ಸರಿ ಇಲ್ಲ, ತನಿಖೆ ಇನ್ನೊಂದು ದಿಕ್ಕಿನಲ್ಲಿ ಸಾಗ್ತಾ ಇದೆ, ಪ್ರಾಮಾಣಿಕವಾದಂಥ ತನಿಖೆ ನಡೀತಾ ಇಲ್ಲ, ಅನೇಕರು ಪ್ರಭಾವಿಗಳು ಎಸ್ ಐ ಟಿನ ರೂಲ್ ಮಾಡ್ತಾ ಇದ್ದಾರೆ. ಇರ್ತಕ್ಕಂಥ ಆಡಳಿತಾರೂಢ ಮತ್ತು ವಿರೋಧ ಪಕ್ಷಗಳು ಎರಡೂ ಕೂಡ ಯಾರ್ದೋ ಪ್ರಭಾವಿಗಳ ಒಂದಿಷ್ಟು ಮರ್ಜಿಗೆ ಬಿದ್ದಂತೆ ಕೆಲಸ ಮಾಡ್ತಾ ಇದ್ದಾವೆ, ಎಲ್ಲರೂ ಕೂಡ ಅವ್ರ ಪರವಾಗಿ ಇದ್ದಾವೆ ಅನ್ನೋ ರೀತಿಯಾದಂಥ ಅನುಮಾನಗಳ ನಡುವೆ ಎಸ್ ಐ ಟಿ ಒಂದು ನ್ಯಾಯವನ್ನು ಕೊಡುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಎದುರು ನೋಡ್ತಾ ಇದ್ವಿ. ಆದರೆ ಈಗ ಈ ಥರದ ಗೊಂದಲವನ್ನು ಸೃಷ್ಟಿ ಮಾಡುವ ಕೆಲಸಗಳನ್ನು ಮಾಡ್ತಾ ಇರೋದು. ಒಂದು ಕಡೆ ಸ್ನೇಹಿತರೆ, ನೀವು ಈಗಾಗಲೇ ಚಿನ್ನಯ್ಯನ ದಿಕ್ಕು ತಪ್ಪಿಸಿದ್ದೇ ಮಂಜುನಾಥ್ ಗೌಡ ಅನ್ನೋ ಆರೋಪ ಇತ್ತು. Manjunath Gowda S I T ಟೀಮ್ನಿಂದ ಹೊರಗಿಡಬೇಕು ಅಂತೇಳಿ ಅನೇಕ ವಿರೋಧಗಳು ಕೇಳಿ ಬಂದಿದ್ವು. ಅಂಥ ಟೈಮ್ನಲ್ಲಿ ಈ ರೀತಿಯಾಗಿ ವಾಚ್, ಚಾಕ್ಲೇಟ್ ಕೊಟ್ಟು ಹೊಸ ಬದುಕನ್ನು ಕಟ್ಕೊಳ್ಳಿ ಅಂತ ಹೇಳುವ ವೈಯಕ್ತಿಕ ಆಸಕ್ತಿ ಇವರಿಗೆ ಯಾಕೆ? ಅಥವಾ ಇದನ್ನು ಬೇರೆ ಯಾರಾದರೂ ಕೊಡ್ಲಿಕ್ಕೆ ಹೇಳಿದ್ದಾರಾ? ಸದ್ಯ ಇದು ನಮ್ಮ ಕುತ್ತಿಗೆಗೆ ಬರಲಿಲ್ಲ ಅನ್ನೋ ರೀತಿಯಾಗಿ ಯಾರಾದರೂ ಇವ್ರ ಕಡೆಯಿಂದ ಹಣವನ್ನು ಕೊಟ್ಟು ಈ ಕೆಲಸವನ್ನು ಮಾಡಿದ್ದಾರಾ ಅನ್ನೋ ಅನುಮಾನ ಮೂಡುತ್ತೆ. ಅದು ಆ ಅಧಿಕಾರಿಗಳ ವಿಶ್ವಾಸಾರ್ಹತೆಯ ಬಗ್ಗೆ ಗಂಭೀರವಾದಂಥ ಅನುಮಾನಗಳನ್ನು ಹುಟ್ಟುಹಾಕುವಂತೆ ಮಾಡುತ್ತೆ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರಲಿ, ಎಸ್ ಐ ಟಿ ಕೇವಲ ತನಿಖಾ ಸಂಸ್ಥೆ ಮಾತ್ರ. ಇದು ಯಾರಿಗೋ ಗಿಫ್ಟನ್ನು ಕೊಡುವ, ಆರೋಪಿಗಳಿಗೆ ಅಪರಾಧಿಗಳಿಗೆ ಗಿಫ್ಟನ್ನು ಕೊಡ್ತಕ್ಕಂಥ ಉಡುಗೊರೆ ನೀಡುವ ಸಂಸ್ಥೆಯಲ್ಲ. ದಯವಿಟ್ಟು ಆ ರೀತಿ ಕೊಟ್ಟಿದ್ರೆ ಮತ್ತೊಮ್ಮೆ ಆ ಸುಜಾತಾ ಭಟ್ ಅವ್ರನ್ನ ಕರೆಸಿ ವಿಚಾರಣೆ ಮಾಡಲಿ, ಉಡುಗೊರೆ ವಾಪಸ್ ಕೊಡಲಿ ಅಂತ ಹೇಳಿ ಅನೇಕ ಹಿರಿಯ ಪೊಲೀಸ್ ಅಧಿಕಾರಿಗಳು ಈ ಬೆಳವಣಿಗೆಗಳ ಆಧಾರದ ಮೇಲೆ ಯಾವಾಗ ಈ ಯೂಟ್ಯೂಬ್ನಲ್ಲಿ ಈ ವಿಡಿಯೋ ವೈರಲ್ ಆಯಿತು ಅದಾದ ಮೇಲೆ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇರೋದು. ಪರ್ಸ್ನಲ್ ಅಭಿಪ್ರಾಯ ಕೂಡ ನಂದು ಕೂಡ ಅದೇ ಆಗಿದೆ. ನೋಡಿ, ಈ ಥರದ ವಿಷಯಗಳಲ್ಲಿ ಸೂಕ್ಷ್ಮ ಗಮನಿಸಬೇಕಾಗತ್ತೆ. ಸಣ್ಣ ಪುಟ್ಟ ಹೂ ಮಾರೋರು ಅನೇಕ ಹಳ್ಳಿಗಳಲ್ಲಿ ಗ್ರಾಮಸ್ಥರು ಮಾಧ್ಯಮಗಳಲ್ಲಿ ಇದನ್ನು ನೋಡ್ತಾ ಇರಬೇಕಾದ್ರೆ ಎಲ್ಲೋ ಒಂದು ಕಡೆ ಎಸ್ ಐ ಟಿ ಬಂದಿದೆ, ನಮಗೆ ಒಂದು ಪಾರದರ್ಶಕವಾದಂಥ ರಿಸಲ್ಟ್ ಬೇಕು ಅಂತ ನೋಡ್ತಿದ್ದಾರೆ. ಒಂದು ಕಡೆ ಇದು ಯಾವ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅನ್ನಲಾಗ್ತಾ ಇದೆಯಲ್ಲ, ಅದು ಕೂಡ ಕ್ಲೀನ್ ಹ್ಯಾಂಡಾಗೆ ಒಂದು ಕ್ಲೀನ್ ಚೀಟ್ ಸಿಕ್ಕರೆ ಅದು ಕೂಡ ಭಕ್ತಾದಿಗಳಿಗೆ ಒಂದು ಭರವಸೆಯ ಬೆಳಕು ಕೂಡ ಹೌದು. ಆದರೆ ಇದರ ಮಧ್ಯೆ ಈ ರೀತಿಯಾದಂಥ ಪಿತೂರುಗಳನ್ನು ಮಾಡ್ತಾ ಇದ್ದರೆ ಅವ್ರ ಮೇಲೂ ಕೂಡ ಇನ್ನೂ ಅನೇಕ ಆರೋಪಗಳು ಸಹಜವಾಗಿ ಮೂಡುತ್ತೆ. ಸ್ನೇಹಿತರೆ, ಧರ್ಮಸ್ಥಳ ಕೇಸ್ನಲ್ಲಿ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಪ್ರೊಸೀಜರ್ಸ್ಗಳನ್ನ ನಾವು ನೋಡಿದಾಗ ಒಂದಿಷ್ಟು ವಿಶ್ವಾಸ ಕೂಡ ಮೂಡುತ್ತೆ. ಯಾಕೆಂದರೆ ಆರಂಭದಲ್ಲಿ ನೋಟಿಸನ್ನು ಕೊಟ್ಟು, ಯಾರೇ ಆಗಿರಲಿ, ಮಹಿಳೆ ಆಗಿರಲಿ ಅಥವಾ ಪುರುಷರಾಗಿರಲಿ, ಅವ್ರಿಗೆ ಆರಂಭದಲ್ಲಿ ನೋಟಿಸ್ ಕೊಟ್ಟು ಒಂದು ವೇಳೆ ತುಂಬ ಗೌರವಾನ್ವಿತ ವ್ಯಕ್ತಿಗಳೇನಾದರೂ ಆಗಿದ್ದರೆ ಅವ್ರು ಎಸ್ ಐ ಟಿ ಕಚೇರಿಗೆ ಬಂದರೆ ಸ್ವಲ್ಪ ಏನಾದರೂ ಅವರಿಗೆ ಹೆಸರಿಗೆ ಧಕ್ಕೆ ಬರೋ ಸಂಗತಿಗಳಾದರೆ ಅವ್ರು ಇರೋ ಪ್ಲೇಸ್ಗೆ ಹೋಗಿ ವಿಚಾರಣೆಯನ್ನು ಮಾಡೋದು, ಅಲ್ಲಿ ಪಾರದರ್ಶಕವಾದಂಥ ವಿಚಾರಣೆ, ಅವರಿರೋ ಸ್ಥಳದಲ್ಲಿ ಅವ್ರು ಎಲ್ಲಿ ಹೇಳ್ತಾರೋ ಅಲ್ಲಿ ನಾಲ್ಕು ಕ್ಯಾಮ್ರಾಗಳು, ರೆಡಿ ಪ್ರಶ್ನೆಗಳು, ಟೈಪಿಂಗ್ ಆಫೀಸರ್ಗಳು, ಎಸ್ ಐ ಟಿ ಅಧಿಕಾರಿಗಳು ಎದುರಿಗೆ ಪಿ ಸಿಗಳು, ಜೊತೆಗೆ ಮಹಿಳೆಯರನ್ನ ತನಿಖೆ ಮಾಡ್ತಾಯಿದ್ರೆ ಅವ್ರ ಪಕ್ಕದಲ್ಲಿ ಮಹಿಳಾ ಪೊಲೀಸ್ ಆಫೀಸರ್ನ ಕೂರಿಸಿ ನಿರಂತರವಾಗಿ ನಾಲ್ಕೈದು ಗಂಟೆಗಳ ಪ್ರಶ್ನೆಗಳನ್ನು ನಿರಂತರವಾಗಿ ಕೇಳಲಾಗುತ್ತೆ. ಅದು ಕೂಡ ರ್ಯಾಂಡಮ್ ಆಗಿ ಪ್ರಶ್ನೆಗಳ ಕೇಳೋದು, ಶಫಲ್ ಮಾಡೋದು ಪ್ರಶ್ನೆಗಳನ್ನು. ಎಲ್ಲೂ ಕೂಡ ಯಾಮಾರಿಸೋಕೆ ಬರದಷ್ಟು ಎಲ್ಲ ದಾಖಲೆಗಳನ್ನು ಮೊದಲೇ ಎಸ್ ಐ ಟಿ ಬಳಿಯೂ ಕೂಡ ಇಟ್ಕೊಂಡು, ಲೊಕೇಶನ್ ವೈಸ್ ಆಗಿರ್ಬೋದು, ಅಮೌಂಟ್ ಟ್ರಾನ್ಸಾಕ್ಷನ್ ವೈಸ್ ಆಗಿರ್ಬೋದು, ಎಲ್ಲ ಕಟ್ ಆ್ಯಂಡ್ ಕ್ಲಿಯರ್ ಆಗಿರಬೇಕು ಹೇಳ್ತಾ ಇದ್ದರೆ ಅದನ್ನು ತಾಳೆ ಹಾಕಿ ನೋಡಲಾಗುತ್ತೆ. ಇಲ್ಲದೇ ಇದ್ದರೆ S I T cross verify ಮಾಡಿದಾಗ ಸಿಕ್ಕಿಬಿದ್ದರೆ ಮುಂದೆ ಕಟ್ಟುನಿಟ್ಟಿನ ಕ್ರಮ ಕಟ್ಟಿಟ್ಟ ಬುತ್ತಿ. ಹುಟ್ಟಿದೆಯಲ್ಲಿ ಎಲ್ಲೆಲ್ಲಿ ಏನೇನು ಮಾಡ್ತಾ ಇದ್ರಿ, ಎಜುಕೇಷನ್ ಎಲ್ಲೆಲ್ಲಿ, ಎಷ್ಟು ಮನೆಗಳನ್ನು ಚೇಂಜ್ ಮಾಡಿದ್ರಿ, ಎಲ್ಲೆಲ್ಲೆಲ್ಲ ಟ್ರಾವೆಲ್ ಮಾಡಿದ್ರಿ, ಪ್ರತಿಯೊಂದು ಕೂಡ ಕೇಳಲಾಗ್ತಿದೆ. ಸ್ನೇಹಿತರೆ, ಇನ್ನೂ ಇಂಟ್ರೆಸ್ಟಿಂಗ್ ವಿಷಯ ಅಂದರೆ ಈ ಚಿನ್ನಯ್ಯ ಇದ್ದಾನಲ್ವಾ, ಈತ ಎಸ್ ಐ ಟಿ ವಿಚಾರಣೆ ವೇಳೆ ಬಾಯಿಗೆ ಬಂದ ಹಾಗೆ ಹೇಳಿಕೆಗಳನ್ನು ಕೂಡ ಕೊಟ್ಟುಬಿಟ್ಟಿದ್ದಾನೆ ಅನ್ನೋ ಬಲ್ಲ ಮೂಲಗಳು ತಿಳಿಸ್ತಾ ಇರೋದು. ಒಂದು ಕಡೆ ಮ್ಯಾಜಿಸ್ಟ್ರೇಟ್ ವಿರುದ್ಧವೂ ಕೂಡ ಆರೋಪಗಳನ್ನು ಮಾಡ್ತಾನೆ. ಎಲ್ಲಿ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ಗಳನ್ನು ತೆಗೆದುಕೊಳ್ಳಲಿಕ್ಕೆ ಮ್ಯಾಜಿಸ್ಟ್ರೇಟ್ ಕರೆಸಿದ್ರಲ್ವಾ, ಎಸ್ ಐ ಟಿ ವಿಚಾರಣೆ ವೇಳೆ ಮ್ಯಾಜಿಸ್ಟ್ರೇಟ್ ವಿರುದ್ಧವೂ ಕೂಡ ಕಂಪ್ಲೇಂಟ್ ಮಾಡ್ತಾನಂತ ಆತ. ಕೆಲವೊಬ್ಬರನ್ನ ಬೈದರೆ ವಿನಾಕಾರಣ ಕೆಲವೊಬ್ಬರನ್ನ ಹೊಗಳ್ತಾನಂತೆ. ಒಂದು ಕಡೆ ಅಭಿನ ಹೊಗಳಿದ್ರೆ ಆತ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ, ಒಳ್ಳೆ ಹುಡುಗ, ಅಮಾಯಕ ಹುಡುಗ ಅಂತ ಹೇಳಿದ್ರೆ, ಇನ್ನು ಮಹೇಶ್ ತಿಮರೋಡಿ ಅವ್ರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿಬಿಡೋದು. ಇನ್ನು ಗಿರೀಶ್ ಮಟ್ಟಣ್ಣನವರು ನನಗೆ ಮನೇಲಿ ಕಾಲನ್ನೆಲ್ಲ ಒತ್ತಿಸ್ಕೊಳ್ತಾ ಇದ್ರು, ಸರಿಯಾಗಿ ಕೇರ್ ಮಾಡಲಿಲ್ಲ, ನೋಡ್ತಾ ಇರಲಿಲ್ಲ ಅಂತ ಇಲ್ಲ ಸಲ್ಲದ ಒಂದೊಂದು ಗಂಟೆಗೆ ಒಂದೊಂದು ನಿಮಿಷಕ್ಕೆ ಒಂದೊಂದು ಸ್ಟೇಟ್ಮೆಂಟ್ಗಳನ್ನು ಕೊಟ್ಬಿಟ್ಟಿದ್ದಾನಂತೆ. ಎಸ್ ಐ ಟಿ ಅಧಿಕಾರಿಗಳೇ ಅವನ ಮೇಲೆ ಗರಂ ಆಗಿಬಿಟ್ಟಿದ್ದಾರಂತೆ. ಅದಕ್ಕೆ ನಾನು ಹೇಳ್ತಾ ಇದ್ದಿದ್ದೆ, ಎಸ್ ಐ ಟಿ ಅಧಿಕಾರಿಗಳ ವಿರುದ್ಧವೇ ಮ್ಯಾಜಿಸ್ಟ್ರೇಟ್ ಮುಂದೆಯೂ ಕೂಡ ಆರೋಪಗಳನ್ನು ಮಾಡಿದ್ದಾನಂತೆ ಈತ. ಒಂದು ಕಡೆ ಎಲ್ಲೋ ಫ್ರಸ್ಟ್ರೇಟ್ ಆಗಿರತಕ್ಕಂಥ ಚಿನ್ನಯ್ಯ ನನ್ನ ಮೇಲೆ ಕವಿತೆ ಬರೀರಿ, ಕಾವ್ಯ ಬರೀರಿ, ಎಲ್ಲ ಕಡೆ ನಾನು ಫೇಮಸ್ ಆಗ್ತಾ ಇದ್ದೀನಿ, ಪ್ರತಿನಿತ್ಯ ನನ್ನ ಬಗ್ಗೆ ಭೀಮಾ ಅಂತೆಲ್ಲ ತೋರಿಸ್ತಾ ಇದ್ದಾರೆ ಅಂತೆಲ್ಲ ಹುಂಬತನದ ಮಾತುಗಳನ್ನು ಆಡ್ತಾ ಇದ್ನಂತೆ. ಯಾವಾಗ ಆರಂಭದಲ್ಲಿ ಪಾಯಿಂಟ್ಸ್ಗಳನ್ನ ತೋರಿಸ್ಲಿಕ್ಕೆ ಬರ್ತಾ ಇದ್ನಲ್ವ, ಅವಾಗ ಮನೆಗೆ ಹೋದ ನಂತರ ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ನಂತೆ, ನನ್ನ ಬಗ್ಗೆ ಕವಿತೆ ಬರೀರಿ ಅಂತ. ಇನ್ನು ಇಂಟ್ರೆಸ್ಟಿಂಗ್ ಅಂದರೆ ಕೋರ್ಟ್ನಿಂದ ಜೈಲಿಗೆ ಇತ್ತೀಚೆಗೆ ವಾಪಸ್ಸಾಗುವ ವೇಳೆ ಆತ ಕಣ್ಣೀರು ಇಟ್ಬಿಟ್ಟಿರೋದು. ಯಾಕೆ ಆತನ ವಿರುದ್ಧವಾಗಿ ಯಾರಾದರೂ ಹೆದರ್ಸಿದ್ರ, ಬೆದರಿಸಿದ್ರ, ತಪ್ಪು ಪಾಯಿಂಟ್ಸ್ಗಳನ್ನು ತೋರಿಸ್ಲಿಕ್ಕೆ ಹೇಳಿದ್ರೆ ಗೊತ್ತಿಲ್ವಾ. ಆದರೆ ಅಸಲಿಗೆ ಚಿನ್ನಯ್ಯ ನಾನು ಹರಕೆ ಹೊತ್ತಿದ್ದೀನಿ, ಧರ್ಮಸ್ಥಳದ ಅಕ್ರಮಗಳನ್ನೆಲ್ಲ ಬಯಲಿಗೆ ಎಳೆದ ಮೇಲೆಯೇ ಗಡ್ಡ ತೆಗೆಸ್ತೀನಿ ಅಂತೆಲ್ಲ ಹರಕೆ ಹೊತ್ತಿದ್ನಂತೆ. ಆದರೆ ಈಗ ಹೆದರಿಕೊಂಡು ಆತ ದಿಕ್ಕು ತಪ್ಪಿಸಿದ್ನ ಅನ್ನೋದೇ ಡೌಟ್ ಆಗಿ ಉಳಿದು ಬಿಟ್ಟಿರೋದು. ಇನ್ನು ಗಿರೀಶ್ ಮಟ್ಟಣ್ಣನವರು ಅಪರಿಚಿತ ಶವಗಳ ಮರಣೋತ್ತರ ಪರೀಕ್ಷೆ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಕ್ಕೆ ವಿರೋಧ ಹಾಗೂ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ ನೋಡಿ, ಅದನ್ನು ನಮಗೆ ಸಹಜವಾಗಿ ಆ ದಾಖಲೆಗಳನ್ನೆಲ್ಲ ಇಟ್ಕೊಂಡು ನೋಡಿದಾಗ ಅನುಮಾನ ಖಂಡಿತವಾಗಿಯೂ ಬರುತ್ತೆ. ನೋಡಿ, ಪ್ರತಿಯೊಂದು ಯಾವೆಲ್ಲ ಅಪರಿಚಿತ ಶವಗಳಿದಾವೆ ಇವೆಲ್ಲವೂ ಕೂಡ ಗ್ರಾಮ ಪಂಚಾಯತಿಯಿಂದ ತೆಗೆಸ್ಕೊಂಡಿರೋ ದಾಖಲೆಗಳು. ಸುಮ್ಮನೆ ನಾನೆಲ್ಲೋ ಮೇಲ್ನೋಟಕ್ಕೆ ಗಾಳಿಯಲ್ಲಿ ತೇಲಿಸ್ಲಿಕ್ಕೆ ಹೇಳ್ತಾ ಇರೋದಲ್ಲ. ಯಾವೆಲ್ಲ ಅಪರಿಚಿತ ಶವಗಳಿದಾವೋ ಅವನ್ನೆಲ್ಲವನ್ನೂ ಕೂಡ ವೆನ್ಲಾಕ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದಿತ್ತು ಮರಣೋತ್ತರ ಪರೀಕ್ಷೆಗೆ. ಅದು ಸರ್ಕಾರಿ ಆಸ್ಪತ್ರೆ ಅಥವಾ ಬೆಳ್ತಂಗಡಿಯ ಸರ್ಕಾರಿ ಆಸ್ಪತ್ರೆಯಲ್ಲೇ ಮರಣೋತ್ತರ ಪರೀಕ್ಷೆ ಮಾಡ್ಬೋದಿತ್ತು. ಆದರೆ ಅದಕ್ಕಿಂತ ನಾಲ್ಕೈದು ಕಿಲೋಮೀಟರ್ ದೂರ ಇರ್ತಕ್ಕಂಥ ಕೆ ಎಸ್ ಹೆಗಡೆ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ಯಾಕೆ ಮಾಡಿಸಿದ್ದು? ಜೊತೆಗೆ ಅಲ್ಲಿ ನಾಲ್ಕೈದು ದಿನಗಟ್ಟಲೆ, ಅಂದರೆ ಅಪರಿಚಿತ ಶವ ಅಂದಾಗ ಆರಂಭದಲ್ಲಿ ಒಂದು ನಾಲ್ಕೈದು ದಿನಗಟ್ಟಲೆ ಅಲ್ಲಿ ಇಡ್ಲಾಗುತ್ತೆ.
ಖಾಸಗಿ ಆಸ್ಪತ್ರೆ ಅದು, ಸರ್ಕಾರಿ ಆಸ್ಪತ್ರೆ ಆಗಿದ್ದರೆ ಫ್ರೀ ಫೀಸ್ ಇರ್ತಿತ್ತು. ಆದರೆ ಖಾಸಗಿ ಆಸ್ಪತ್ರೆಯಲ್ಲಿ ಆ ಶಿಥಿಲಾಗಾರದ ಫೀಸನ್ನು ಕೊಟ್ಟವ್ರು ಯಾರು? ನಾಲ್ಕೈದು ದಿನಗಟ್ಟಲೆ ಅಂದರೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಫೀಸ್ ಬರುತ್ತೆ, ಅದನ್ನು ಭರಿಸಿದವ್ರು ಯಾರು? ಅಲ್ಲಿಂದ ದಫನ್ ಮಾಡಲಾಯಿತು. ಹಾಗಾದರೆ ಅವೆಲ್ಲವೂ ಕೂಡ ಏನೋ ಕೊಲೆ ಮಾಡಲಾದಂಥ ಕೃತ್ಯಗಳ ಅಥವಾ ಏನಿದು? ಇವನ್ನೆಲ್ಲವನ್ನು ಕೂಡ ದಿಕ್ಕು ತಪ್ಪಿಸ್ಲಿಕ್ಕೆ ಮಾಡಲಾಯ್ತಾ ಅಂತ ಅನುಮಾನಗಳು ಬರುತ್ತೆ. ಆದರೆ ಅದನ್ನೆಲ್ಲವನ್ನು ಕೂಡ ಕ್ಲಾರಿಟಿ ತೆಗೆದುಕೊಳ್ಬೇಕು. ಎಸ್ ಐ ಟಿ ಈ ದಿಕ್ಕಿನಲ್ಲೂ ಕೂಡ ತನಿಖೆಯನ್ನು ನಡೆಸಿದಾಗ ಮಾತ್ರ ಪ್ರಾಮಾಣಿಕವಾದಂಥ ತನಿಖೆ ಸಾಗ್ತಾ ಇದೆ ಅಂತ ನಾವು ಕೂಡ ಭರವಸೆಯನ್ನು ಇಡಬಹುದು. ಇನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ನಾಲ್ಕು ಜನರು ಕೂಡ ಇನ್ವೆಸ್ಟಿಗೇಷನ್ ಕರೆಸಿದ್ದಾರೆ, ಅವ್ರನ್ನೂ ಕೂಡ ತನಿಖೆ ಮಾಡ್ತಿದ್ದಾರೆ, ಅವರಿಂದಲೂ ಕೂಡ ದಾಖಲೆಗಳನ್ನು ಪಡೆಯಲಾಗ್ತದೆ. ಒಟ್ಟಾರೆಯಾಗಿ ಇನ್ನೂ ಒಂದೂವರೆ ವರ್ಷ ಹಿಡಿಯಬಹುದು. ಆದರೆ ಮಧ್ಯಂತರ ವರದಿ ಬಂದರೆ ಎಲ್ಲೋ ಒಂದು ಕಡೆ ಒಂದು ಭರವಸೆ ಬರುತ್ತೆ, ಯಾ ಏನಾಗ್ತಾ ಇದೆ, ಏನಾಗಬಹುದು ಅಂತ. ಪ್ರಣವ್ ಮೊಹಂತಿ ಅವರೇ ಮುಂದೆ ಏನಾದರೂ ಇನ್ನೊಂದೂವರೆ ವರ್ಷಗಳ ನಡುವೆ ಏನಾದರೂ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಆದರೆ ಮತ್ತೊಂದಿಷ್ಟು ಆತಂಕ ಎಲ್ರಿಗೂ ಸಹಜವಾಗಿ ಮೂಡಬಹುದು. ಏನೇ ಇರಲಿ, ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಪ್ರಾಮಾಣಿಕವಾದಂಥ ತನಿಖೆ ಆಗಲಿ ಅಂತ ಮತ್ತೊಂದಿಷ್ಟು ಭರವಸೆಗಳೊಂದಿಗೆ ನಾನು ಕಾಯ್ತಾ, ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.